ಬಿಜಾಪುರ ಜಿಲ್ಲೆಯ ಬಿಜಾಪುರ ವಿಧಾನಪರಿ ಕ್ಷೇತ್ರದ ಶಾಸಕರಾದಂಥ ಹುಸಂಗೌಡ ಪಾಟೀಲ್ ಯತ್ನಾಳ್ ಅವರು ದಲಿತ ಮಹಿಳೆ ಬಗ್ಗೆ ಅವಹೇಳನಕರವಾಗಿ ಮಾತಾಡಿದ ಸಲುವಾಗಿ ಅವ ನಿಲುವನ್ನು ನಾವು ದಲಿತ ಸಮುದಾಯದವರು ಖಂಡಿಸ್ತಾ ಇದ್ದೀವಿ ಅವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಲಿಕ್ಕೆ ಮುಂದೆ ಈಗಾಗಲೇ ಆಗದ ಹಾಗೆ ನೋಡಿಕೊಳ್ಳಕ್ಕೆ ನಾವು ಈಗ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದ್ದೀವಿ ಅದರ ಜೊತೆಗೆ ಇಲ್ಲಿಕಲಿ ಬಂದರೆ ಅವರಿಗೆ ಪರ್ಮಿಷನ್ ಕೊಡಬಾರ್ದು ಒಂದು ವೇಳೆ ಕೊಟ್ಟರೆ ನಾವು ವಿರುದ್ಧ ಪ್ರತಿಭಟೆಯನ್ನು ಮಾಡ್ತೀವಿ ಅಂತ ಅದನ್ನು ಕೂಡ ಹೇಳಿದ್ದೇವೆ ದಯವಿಟ್ಟು ನಿಮ್ಮ ಮುಖಾಂತರ ನಾನು ಮನವಿ ಮಾಡ್ತೀನಿ ಸರ್ಕಾರಕ್ಕೆ ಅವರಿಂದ ಏನು ಸಂವಿಧಾನ ರೀತಿಯಿಂದ ಪ್ರಮಾಣ ವಚನ ಸ್ವೀಕರಿಸಿ ಶಾಸಕರಾಗಿದ್ದಾರೆ ಅವರೊಬ್ಬರ ಜವಾಬ್ದಾರಿಯುತ ವ್ಯಕ್ತಿ ಆಗೂ ಕೂಡ ಈ ರೀತಿ ಮಾತಾಡೋದನ್ನು ಇನ್ನು ಮೇಲೆ ನಿಲ್ಲಿಸ್ತಿದ್ರೆ ನಾವು ಉಗ್ರ ಹೋರಾಟ ಮಾಡಲಿಕ್ಕೆ ಅಂತ ಈ ಮುಖಾಂತರ ನಾನು ಎಚ್ಚರಿಕೆ ಇದ್ದೀನಿ ಮತ್ತೊಮ್ಮೆ ಎಲ್ಲರಿಗೂ ಜೈ ಭೀಮನವಂದನೆ ಏನಪ್ಪ ಅಂದ್ರೆ ನಿಮಗಾಗಲೇ ಗೊತ್ತಿರುವ ಹಾಗೆ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ದಲಿತ ಮಹಿಳೆಯರ ಬಗ್ಗೆ ಮಾತ ಮಾತನಾಡಿದ್ದು ಅದರ ಸಮುದಾಯ ಖಂಡನೀಯವಾಗಿ ಖಂಡ ಖಂಡಿಸ್ತೀನಿ ಆ ಮಾತನ್ನ ಯಾಕಪ್ಪ ಅಂತಂದ್ರೆ ಬಾಬಾ ಸಾಹೇಬ್ ಅವರು ದಲಿತ ಮಹಿಳೆಯರಿಗೆ ಹಲವಾರು ಎಲ್ಲ ಅವಕಾಶ ಕೊಟ್ಬಿಟ್ಟಾರವರು ಎಲ್ಲ ಹಕ್ಕು ಬದ್ಧತೆಗಳನ್ನು ಕೊಟ್ಟಾರವರು ಇವ್ರೇನು ಹೊಸದಾಗಿ ಕೊಡೋದು ಆ ದೇವ್ರ ಮೇಲೆ ಹೂವು ಏರ್ಸೋದಿಲ್ಲ ಈ ದೇವರು ಇದೇನು ಬೇಡ ಅವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದಲಿತ ಮಹಿಳೆಯರಿಗೆ ಅಷ್ಟೇ ಅಲ್ಲ ಎಲ್ಲ ಮಹಿಳೆಯರಿಗೂ ಎಲ್ಲವಾದ ಸಮಾನವಾದ ಹಕ್ಕುಗಳನ್ನು ಕೊಟ್ಟಿದ್ದಾರೆ ಇವ್ರು ಹೇಳಿದ್ದನ್ನು ನಾವು ಖಂಡಿಸ್ತೀವಿ ಸರಳ ಈ ಒಂದು ಮಾತಿಗೆ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಕ್ಷಮೆ ಕೇಳ್ಬೇಕಂತ ನಾನು ನಿಮ್ಮ ಮತ್ತೆ ತಿಳಿ ತಿಳಿಸ್ತೀನಿ ಇಲ್ಲಪ್ಪ ಅದಂದ್ರೆ ನಾವು ಉಗ್ರವಾದ ಕ್ರಮವನ್ನು ಕೈಗೊಳ್ತೀವಿ ಸಂಘಟನೆ ಮಾಡ್ತೀವಿ ಬಿ ಆರ್ಮಿಲಿಂತ ಉಗ್ರವಾದ ಹೋರಾಟವನ್ನು ನಾವು ಮಾಡ್ತೀವಿ ಅಂತ ಹೇಳ್ತೀವಿ ಅದಕ್ಕೆ ಬಸವರಾಜ್ ಯತ್ನಾಳ್ ಅವರೇ ನೀವು ಕ್ಷಮೆ ಕೇಳಲೇಬೇಕು ನೀವು ನೀವು ಇಷ್ಟು ಹೇಳಿ ನನ್ನ ಮಾತು ತಿಳಿಸ್ತೀನಿ ಜೈ ಬೀದ್ ಅಂತ ಬಸವನಗೌಡ ಯತ್ನ ಒಬ್ಬ ಶಾಸಕ ಯಾವ ಜಾತಿಯಿಂದ ಯಾವ ಜಾ ಮತವನ್ನು ಅನ್ನು ತಗೊಂಡು ಇವತ್ತಿಗೆ ಶಾಸಕ ಆಗೇನನ್ನೋದು ಇವತ್ತಿಗೆ ಅವನಿಗೆ ನೆನಪಿಲ್ಲ ಆದರೆ ಇವತ್ತಿಗೆ ದಲಿತರಿಗೆ ಸ್ವತಂತ್ರ ಇಲ್ಲ ಅಂತೇಳಿ ಅವನು ಮಾತಾಡ್ತಾ ಇರೋದು ಸರಿಯಲ್ಲ ನೀನು ದಲಿತರು ಏನಂತ ನೀನು ತಿಳ್ಕೊಂಡು ಮಾತಾಡ್ತೀಯ ಅನ್ನೋದು ನಿನಗೆ ನಿನ್ನಲ್ಲಿ ನೀ ಅರಿವು ಇಟ್ಕೊಂಡು ಇನ್ನು ಮುಂದೆ ಈ ರಾಜ್ಯ ಈ ರಾಜ್ಯದಲ್ಲಿ ಎಚ್ಚರಿಕೆಯಿಂದ ತಿರುಗಾಡಿದರೆ ಮಾತ್ರ ನಿನಗೆ ದಲಿತರ ನಾವು ಸ್ವಾಗತವನ್ನು ಮಾಡ್ತೀವಿ ನೀನು ದಲಿತರೂ ಏನು ಅತಿ ಇನ್ನೂ ಭಾಳ ಹಿಂದುಳಿದ ದಲಿತರಂತೇಳಿ ತಿಳ್ಕೊಂಡು ನೀನೇನಾರ ಒಂಟಿ ಅಂದ್ರೆ ನಿನ್ನ ಪರಿಣಾಮ ನೀನೇ ಉಂಟೀಯ ನೀನು ಈ ಭಾಳ ಎಚ್ಚರದಿಂದ ಈ ರಾಜ್ಯದಲ್ಲಿ ಒಬ್ಬ ಶಾಸಕನಾಗಿ ನೀನು ಸಂವಿಧಾನದಲ್ಲಿ ಸಂವಿಧಾನ ಓದಿ ಇವತ್ತು ಬಾಬಾಯಿ ಸಾಹೇಬರ ಸಂವಿಧಾನನ ನೀನು ದೂರಿಟ್ಟು ಈ ಬಸವಣ್ಣರ ತತ್ವ ಸಿದ್ಧಾಂತವನ್ನು ದೂರಿಟ್ಟು ನೀನು ಮಾತಾಡ್ತೆ ಅಂದರೆ ನಿಮ್ಮ ಮನುಷ್ಯನಲ್ಲ ನೀನು ರಾಕ್ಷಸ ಅಂತೇಳಿ ಇವತ್ತಿಗೆ ಈ ಗಂಡಘೋಷವಾಗಿ ಹೇಳ್ತೀನಿ ನಿನ್ನಲ್ಲಿ ತಾಕತ್ತು ತಮ್ಮಿದ್ರೆ ನಿನ್ನಲ್ಲಿ ತಾಕತ್ತು ತಮ್ಮ ಇದ್ದರೆ ದಲಿತರು ಇರೋದು ಇನ್ನು ಮ್ಯಾಕೆ ನೀವು ಮಾತಾಡೋದು ತಗದಿ ನಿನ್ನ ಬಾಳೆ ನಟ್ಟಗಾಗುತ್ತಾ ಇಲ್ಲಾಂದರೆ ದಲಿತರು ಏನು ಅನ್ನೋದು ಈ ರಾಜ್ಯದಲ್ಲ ಅಲ್ಲ ಈ ದೇಶದಲ್ಲೇ ನಾವು ನಿನಗೆ ಭಾಳ ಎಚ್ಚರಿಕೆಯಿಂದ ಕೊಡಬೇಕಾಗತ್ತ ಎತ್ನಾಳು ಭಾಳ ಎಚ್ಚರಿಕೆಯಿಂದ ಇರಬೇಕು ಓ ಸೋಚ್ಗೆ ಚಲನ ಸಮಾಜಕ್ಕೆ ಚಲನ ಈ ದೇಶ ತಿರೋ ಬಾಪ್ಕ ನೈ ಈ ದಲಿತರು ಮನುಷ್ಯರು ರಾಕ್ಷಸರಲ್ಲ ನಾವು ಬಸವ ಸಿದ್ಧಾಂತ ಏನು ಅಂಬೇಡ್ಕರ್ ಸಂವಿಧಾನ ಪ್ರಕಾರ ನಡೆದಂಥ ದಲಿತರು ಈ ಭೂಮಿ ಒಡೆಯರು ನಾವು ದಲಿತರು ಅನ್ನೋದು ಮರಿಬೇಡ ನೀವು ಭಾಳ ಎಚ್ಚರದಿಂದ ಈ ದೇಶದಲ್ಲಿ ಈ ರಾಜ್ಯದಲ್ಲಿ ನಡೆಯದು ಕಲಿಬೇಕಂತೇಳಿ ಈ ಮೂಲಕ ನಾನು ಸಿದ್ದಪ್ಪ ಮಾದಾರ್ ಅಂತೇಳಿ ಹೇಳ್ತೀನಿ ಎಚ್ಚರದಿಂದ ಇರಲಿ ಇಷ್ಟೇ ಇತ್ತು ಆಣ್ಣ ವಿಷಯ ವಿಜಯಪುರ ನಗರದ ಶಾಸಕರಾದ ಬಸನ್ಗೌಡ ಪಾಟೀಲ್ ಯತ್ನಾಳ್ ಅವರು ದಲಿತ ಮಹಿಳೆ ಅವಮಾನ ಖಂಡಿಸಿ ಅವರನ್ನು ಶಾಶ್ವತ ಸ್ಥಾನದಿಂದ ಉಚ್ಚಟಿಸಿ ಅವರ ವಿರುದ್ಧ ಕಟ್ಟಡ ಎಂದು ಆಣ್ಯರೆ ನಾವು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ರಿ ಕ ಸಂಘಟನೆಯವರು ಈ ಮೂಲಕ ತಮ್ಮಲ್ಲಿ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಇತ್ತೀಚೆಗೆ ವಿಜಯಪುರ ನಗರದ ಶಾಸಕರಾದ ಬಸನ್ಗೌಡ ಪಾಟೀಲ್ ಯತ್ನಾಳ್ ಅವರು ದಸರಾ ಉದ್ಘಾಟನೆ ವಿಷಯ ವಿಷಯದ ಕುರಿತು ಮಾತಾಡುವಾಗ ಸಾಮಾನ್ಯ ಒಬ್ಬ ದಲಿತ ಮಹಿಳೆ ಕೂಡ ಚಾಮುಂಡಿ ದೇವಿಗೆ ಹೂ ಮುಡಿಸಲು ಬರಹಳಲ್ಲ ಎಂದು ಪತ್ರಿಕಾ ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡುತ್ತಾರೆ ವಿಷಯವು ನಮ್ಮ ದಲಿತ ಮಹಿಳೆಯರಿಗೆ ಮಾಡಿರುವ ಘೋರ ಅವಮಾನವಾಗಿತ್ತು ತಾವು ಶಾಸಕ ಸ್ಥಾನಕ್ಕೆ ಪ್ರಮಾಣ ವಚನ ಸ್ವೀಕರಿಸುವ ಸ್ವೀಕರಿಸಿ ಮಾಡುವ ಸಂದರ್ಭದಲ್ಲಿ ನಾನು ಕಾನೂನ ಮೂಲಕ ಸ್ಥಾಪಿತವಾದ ಭಾರತ ಭಾರತದ ಸಂವಿಧಾನಕ್ಕೆ ಗೌರವ ನೀಡುತ್ತೇನೆಂದು ಈ ಹೇಳಿ ಪ್ರಮಾಣ ಸ್ವೀಕಾರ ಮಾಡಿರುತ್ತೀರಿ ಭಾರತವು ಸರ್ವಧರ್ಮಗಳ ಸೌಹಾರ್ದತೆ ಪೀಡವಾಗಿದ್ದು ಇಂತಹ ಶಾಸಕರಿಂದ ನಮ್ಮ ದೇಶದ ಹಾನಿಯಾಗಿತ್ತು ಸದರಿ ಶಾಸಕರಾದ ವಿರುದ್ಧ ನಮ್ಮ ಸಂಘಟನೆ ತೀವ್ರವಾಗಿ ಬಣ್ಣಿಸುತ್ತದೆ ಇವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಿ ಮತ್ತು ಅವರನ್ನು ಈ ದೇಶದಿಂದ ಗಡಿಪಾರು ಮಾಡಬೇಕೆಂದು ಮನವಿ ಕೋರುತ್ತೇವೆ ಪರಿಗಣಿಸಿ ಪರಿಶೀಲನೆ ಮಾಡಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ನಿಮ್ಮ ಮನವಿಯನ್ನು ಮಾನ್ಯ ರಾಜಿಗೆ ಮುಂದೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ಸರ ಈ ನೆಕ್ಸ್ಟ್ ಟೈಮ್ ಬಸನಗೌಡ ಯಪ್ಪ ಪಾಟೀಲ್ ಅವರು ಇಲ್ಲಿ ಏನಾರು ನಮ್ಮ ಇಲ್ಕಲ್ ನಗರಕ್ಕೆ ಏನಾರ ಬಂದ್ರಪ್ಪ ಅಂತಂದ್ರೆ ಅವರಿಗೆ ನಾವು ಕಪ್ಪು ಮಸಿ ಬೆಳಿತೀವಿ ಯಾಕಪ್ಪ ಅಂತಂದ್ರೆ ಇದು ನಮ್ಮ ಎಲ್ಲ ನಮ್ಮ ಮನೆ ಮಕ್ಕಳಿಗೆ ಮಾಡತಕ್ಕಂಥ ಅವಮಾನ ಇದು ಅವರು ನಮ್ಮ ನಗರಕ್ಕೆ ಬರಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮದು ಹಾಗೂ ಪೊಲೀಸ್ ಇಲಾಖೆಯವ್ರದ್ದು ನಾವು ನಿಮ್ಮಲ್ಲಿ ಮನವಿ ಮಾಡ್ತೀವಿ ಅಕಸ್ಮಾತ್ ಇನ್ನು ಏನಾರ ಬಂದಿದ್ದೆ ಕರೆ ಅಂತ ಅದು ಅವರ ಮುಖಕ್ಕೆ ನಾವು ಕಪ್ಪು ಮಸಿ ಬಿಡ್ತೀವಿ ಅಲ್ಲ ಕಪ್ಪು ಮಸಿ ಬಿಡೋಲ್ಲ ನಮ್ಮ ನೀಲಿ ಬಣ್ಣ ಬಿಡಿದ್ವಿ ಅವ್ರು ಮಾರಿ はい。